ಹತ್ತತ್ತು ಬೌದಾಗ ವೈರ ಬೆಳೆಸ್ಕೋತ ಬಂದ್ರು. ಕೊನೆಗೆ ಕಮಟ ಅಣ್ಣ ಕಮಟಾಗಿ ಹೋದ, ತಮ್ಮ ಪಾರ್ಶ್ವನಾಥಾಗಿ ಮೋಕ್ಷ ಪ್ರಾಪ್ತಿ ಮಾಡ್ಕೊಂಡ್ರು. ಪಾರ್ಶ್ವನಾಥರ ಕ್ಷಮಾದಾನ ಮಾಡಿದ್ರು. ಕಮಟ ಕ್ರೋಧ ಕಷಾಯಕ ವಶೀಭೂತಾಗಿ ಏಳನೇ ನರಕಕ್ಕೆ ಹೋದ. ತಮ್ಮ ಕಷಾಯ ತ್ಯಾಗ ಮಾಡಿ ಕ್ಷಮಾ ಧಾರಣ ಮಾಡಿ ಮೋಕ್ಷ ಪ್ರಾಪ್ತಿ ಮಾಡ್ಕೊಂಡ್ರು. ಅದಕ್ಕಂತಿ ಉತ್ತಮ ಕ್ಷಮಾ ವೀರರಿಗೆ ಭೂಷಣ್, ಉತ್ತಮ ಕ್ಷಮಾ ವೀರರಿಗೆ ಭೂಷಣ್, ಪಾರ್ಶ್ವ ಪ್ರಭುರ ಸ್ಮರಣ್, ಶ್ರೀಧರ್ ಜಯಧರ್ ಜಯಧರ್ ದಶಧರ್. ಉತ್ತಮ ಕ್ಷಮಾ ಹೆಂಗಿರ್ಬೇಕಂದ್ರೆ ಪಾರ್ಶ್ವನಾಥರ ನೋಡ್ಬೇಕು. ಹತ್ತತ್ತ ಬಹುದಾಗ ಅಣ್ಣ ದ್ವೇಷ ಸಾಧಿಸ್ಕೋತನ ಬಂದ. ನೋಡಿ, ತಪ್ಪು ಯಾರ್ದಿತ್ತು? ಅಣ್ಣಂದ. ಕ್ಷಮಾ ಯಾರು ಕೇಳ್ರು? ತಮ್ಮ. ಓದ್ರಿ ಪಾರ್ಶ್ವನಾಥ ಜೀವನ ಚರಿತ್ರೆ ಬಬಾಬಳಿ ಓದ್ರಿ. ತಪ್ಪಿತ್ತು ಯಾರ್ದ? ಅಣ್ಣಂದ. ತಮ್ಮನ ಹೆಂಡತಿ ಮ್ಯಾಲ್ ಮೋಹಿತಾಗಿ ವ್ಯಭಿಚಾರ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ದ ಅಣ್ಣ. ಇನ್ನ ಮನ್ಯಾಗ ಗೊತ್ತಾತ ತಮ್ಮಗ ನನಗ ಜಗಳ ಆಗಿ ದೊಡ್ಡ ದ್ವಂದ್ವ ಆಗ್ತೈತಿ ಅಂತ ತಿಳ್ಕೊಂಡ ಊರು ಬಿಟ್ಟು ಹೊರಗೆ ಪರ್ವತ ಮ್ಯಾಗ ಕಲ್ಲಿಟ್ಟು ಕೈಯಾಗ ಹಿಡ್ಕೊಂಡು ಎದ್ದು ನಿಂತ ಒಂದು ಕಾಲ ಮ್ಯಾಲ. ತಮ್ಮಗನಿಸ್ತು, ನನ್ನ ಸಲುವಾಗಿ ಅಣ್ಣ ಮನಿ ಬಿಟ್ಟು ಹೋದ, ನನ್ನ ಮಣಿಯ ಸ್ಮಶಾನ ಆಗೈತೆ, ಅದು ಬೇಡ, ಹೇಗಾದ್ರೂ ಮಾಡಿ ನನ್ನ ಅಣ್ಣನ ಮನಿ ಕರ್ಕೊಂಡ್ ಬರ್ಬೇಕಂತ ಹೋಗಿ ಅಣ್ಣನ್ ತಪ್ಪತಿ ಗೊತ್ತೈತಿ, ಗೊತ್ತಿದ್ದು ಕಾಲ್ ಹಿಡಿದು, ಅಣ್ಣ ಎಟ್ಟಾದ್ರೂ ನೀನ್ ನಂಗ ಅಣ್ಣ, ನಾನು ನಿನ್ ತಮ್ಮ, ಕ್ಷಮ ಮಾಡು, ನಡಿ ಮನಿಗೆ ಅಂತ ಬಹಳ ವಿನಯದಿಂದ ಕೇಳ್ಕೊಂಡ. ಅಣ್ಣ ನೀ ಕೈಯಾಗಿನ ಕಲ್ಲ ಉಗುದು ಒಂದ ಕಾಲ್ಮ ತಪ ಮಾಡೋದನ್ನ ಬಿಟ್ಟು ಮನಿಗೆ ಬರ್ತಕ ನಾನು ನಿನ್ ಬಿಟ್ಟು ಹೋಗಂಗಿಲ್ಲ ಅಂತ ಚರಣ್ ಹಿಡ್ದ, ಚರಣ್ ಮ್ಯಾಗ ತಲೆ ಇಟ್ಟಾನ. ಅವಾಗ ಒಂದು ಕಾಲ್ ಮ್ಯಾಗ ನಿತ್ತಂತ ಅನ್ನ ಒಂದು ಕಾಲ್ ತಳತ ಒದಿತಾನ, ತಮ್ಮನ ಒದಿತಾನ. ಅಟ್ಟಾಗ್ಲಿ ತಮ್ಮ ತಳಗ ನೆಲಕ್ಕೆ ತಲೆ ಹಚ್ಚಿ ಕ್ಷಮಾ ಕೇಳ್ತಾನ, ಅಣ್ಣ ಕ್ಷಮಾ ಮಾಡ, ಹಂಗ ಮಾಡ್ಬೇಡ, ನಡಿ ಮನಿಗೆ ಅಂತ. ಶಕ್ತಿನ ಬಾರದೊಳಗ ಅಣ್ಣ ಯಾವ ಕೈಯಾಗ ಕಲ್ಲು ತಗೊಂಡು ನಿಂತಿದ್ದ ತಪ ಮಾಡಕ, ಅದ ಕಲ್ಲು ತಗೊಂಡು ತಮ್ಮನ ತಲೆ ಹೊಡಿತಾನ. ಕಷಾಯ ಬಾಳ ಕೆಟ್ಟಿದು. ಕಷಾಯ ಆತ್ಮವನ್ನ ಪತನ ಮಾಡ್ತದ, ದುರ್ಗತಿಗೆ ಒಯ್ತದ, ನರಕ ನಿಗೋಣಕ್ಕೆ ಒಯ್ತದ. ಧರ್ಮ ಆತ್ಮನನ್ನ ಸತ್ತು ಸ್ವರ್ಗಕ್ಕ, ಸದ್ಗತಿ ಮತ್ತು ಮೋಕ್ಷ ಒಯ್ಯುವಂತ ಕೆಲಸ ಮಾಡ್ತದ. ಧರ್ಮದ ಬೆನ್ನ ಹತ್ರಿ, ಕಷಾಯದ ಬೆನ್ನ ಹತ್ಬೇಡ್ರಿ. ಕ್ರೋಧ ಮಾನ ಮಾಯಾ ಲೋಭ ನಾಲ್ಕು ಕಷಾಯ ನಾಲ್ಕು ಗತಿ ಒಳಗ ಆತ್ಮನ ಪರಿಭ್ರಮಣ ಮಾಡಕ್ ಕಾರಣದಾವು. ಉತ್ತಮ ಕ್ಷಮಾ, ಉತ್ತಮ ಮಾರ್ಗ, ಉತ್ತಮ ಮಾರ್ಗ, ಉತ್ತಮ ಶೌಚ, ನಾಲ್ಕು ಧರ್ಮ ಪ್ರಮುಖ ಪ್ರಥಮ ಧರ್ಮ ಪಾಲನೆ ಮಾಡಿದರು ನಮ್ಮ ಪಾರ್ಶ್ವನಾಥರು.
ಕರ್ಮ ನಾಶ ಮಾಡಿ, ನಾಲ್ಕು ಗಾತಿ ಕರ್ಮ ನಾಶ ಮಾಡಿ ಅರಿಹಂತ ಪದವಿ ಪ್ರಾಪ್ತಿ ಮಾಡ್ಕೊಂಡು ಕೇವಲ ಜ್ಞಾನಿ ಆದ್ರು. ಐದು ಛತ್ರದೊಳಗೆ ಸಮೋಷನ್ ರಚನೆ ಆಯ್ತು ಪಾರಶ್ನಾಥ್ ಭಗವಾನ್. ಇವತ್ತು ಐದು ಛತ್ರದೊಳಗೆ ಒಂದು ಅತಿಶಯ ಅದ. ಬೇಕಾದಂತ ಚರ್ಮ ರೋಗ ಇರ್ಲಿ, ಆ ಐದು ಛತ್ರದ ಬಾವ್ಯಾಗಿ ನೀರ್ ತಗೊಂಡ ಸ್ನಾನ ಮಾಡಿದ್ರೆ ಚರ್ಮ ರೋಗ ಹೋಗ್ತಾವು. ಎದರ ಮಹಿಮಾ ಅಂದ್ರೆ ಚಿಂತಾಮಣಿ ಪಾರಶ್ನಾಥ್ ಭಗವಂತರ ಅತಿಶಯಕಾರಿ ಪ್ರತಿಮಾದ ಮಹಿಮಾ. ಬರೇ ನೀರ್ನ್ಯಾಗ ಮೂರ್ತಿ ಮುಚ್ಚಿಟ್ಟಿದ್ರ ಪ್ರಭಾವ, ಆ ನೀರಿನೊಳಗ ಔಷಧಿ ಗುಣ ಪ್ರಾಪ್ತ ಆಯ್ತು. ನಾವು ಸಣ್ಣಾಗಿದ್ದ ಕೇಳಿಲ್ಲ, ಮಧುಬಾವಿ ಅಂತ ಊರತ್ತೀವಿ. ನಾಯಿ ಕೇಳ್ತಾರೆ, ಮಧುಬಾವಿ ನೀರ್ ಹಾಕ್ಬೇಕಂತ ಪದ್ಧತಿ ಹಿಂದಿನ ಹಿರಿಯರ ಕಾಲ. ಆ ನಾಯಿ ಕಡ್ದಂತ ಹುಚ್ಚ ನಾಯಿ ಕಡ್ಲಿ, ಚಲೋ ನಾಯಿ ಕಡ್ಲಿ, ಆ ನೀರ್ ಹಾಕಿದ್ರ ಆ ವಿಷ ಹೋಗ್ತಿತ್ತಂತ ಪರಂಪರೆ. ಯಾಕೆ ಹಿಂಗಿರ್ಬೋದು ಗೊತ್ತಾ? ಶಾಸ್ತ್ರದಾಗ ಪ್ರಮಾಣದಾವು ಸಾಧು ಸಂತರಿಗೆ ವೈಯಾವೃತ್ತ ಮಾಡಿದ್ದ ಔಷಧ ದಾನ ಮಾಡಿ ಔಷಧ ಹಚ್ಚಿದ್ದ ಔಷಧ ತೆಗೆದು ಯಾವ ನದಿ ಒಳಗ ಯಾವ ಬಾವಿ ಬಿಡ್ತದ, ಆ ಬಾವಿ ನೀರೆಲ್ಲ ಔಷಧಿ ಗುಣ ಪ್ರಾಪ್ತ ಮಾಡ್ಕೋತದ. ಅಂತ ಶಕ್ತಿ ಸಾಧುಗಳು ವೈಯಾವೃತ್ತಿ ಇರ್ತಕ್ಕಂಥ ಔಷಧಿ ಗುಣದೊಳಗದ. 10 ಬಹುದಿಂದ ಕಮಟ ಕಾಡ್ದ ಪಾರ್ಶ್ವನಾಥ ಸ್ವಲ್ಪ ವಿಕಲ್ಪ ಮಾಡ್ಕೊಲಾರ್ದ, ಇದು ನನ್ನ ಕರ್ಮ ತಿನ್ನ ಕರ್ಮ ಭೋಗಿಸ್ಬೇಕಂತ ತಿಳ್ಕೊಂಡ ಸಂಯಮ ಪಾಲನೆ ಮಾಡ್ಕೊತ ಬಂದ್ರು. ಒಂದು ಬಹುದಾಗ ಆನೆ ಆದ್ರೂ ಪಾರ್ಶ್ವನಾಥರ ಕಮಟ ಕಾಳಿಂಗ ಸರ್ಪ ಆದ. ಎಷ್ಟು ದೊಡ್ಡ ಸರ್ಪ ಅಂದ್ರ ಆಣಿಯನ್ನ ನುಂಗುವಂತ ಸರ್ಪ ಆದ ಕಮಟ. ಆಣಿ ಅಂತ ಆಣಿ ಮುನಿಗಳ ಆಹಾರ ಮಾಡಿ ಒಳಗ್ ಹೊಂಟಿದ್ರು, ಜಂಗಲ್ದಾಗ ಕಾಡಿ ಹೊಂಟಿದ್ರು. ಆ ಮುನಿಗಳನ್ನ ನೋಡಿ ಆನಿಗೆ ಜಾತಿ ಸ್ಮರಣ ಆಯ್ತು. ಕೇಳಿ ಲಕ್ಷ ಕೊಟ್ಟು ಪ್ರವಚನ. ಪೂಜಾ ಮಾಡ್ರಿ ಅನ್ಕತಕ್ಕ ಬಹಳ ಒಳ್ಳೆ ಕೆಲಸ ಮಾಡ್ರಿ, ಬ್ಯಾಡ ಅಂದಿಲ್ಲ, ಮಾಡಬೇಕು. ನಾನು ಪ್ರೇರಣೆ ಕೊಟ್ಟೇನಿ. ಸಂಗೀತ ಸಂಗೀತ ಜೊತೆ ಭಕ್ತಿ ಮಾಡಕ್ ನಿಮಿತ್ತ ಆದ್ರು ಇದೆಲ್ಲ ಬೇಕು ವ್ಯವಹಾರ. ಇದಕ್ಕಿಂತ ದೊಡ್ಡದು ಒಳಗಿಂದ ಆತ್ಮ ಜಾಗೃತಿ ಆಗ್ಬೇಕು. ಪಶು ಪರ್ಯಾಯದಾಗ ಅದಾರು ಪಾರಸ್ನಾಥರು, ಆನಿ ಪರ್ಯಾಯದ ಜಾತಿ ಸ್ಮರಣ ಆಯ್ತು. ಪೂರ್ವದಾಗ ಮಾಡಿದ್ದು ವ್ರತ ಕ್ಷಮಾದ ಪ್ರಭಾವ, ಧರ್ಮದ ಪ್ರಭಾವ. ಮಹಾರಾಜ್ರ ಹಿಂದಿಂದ ಬೆನ್ನತ್ತು ಅವ್ರ ಕೈಗೆ ಸೊಂಡಿಲಿ ಸ್ಪರ್ಶ ಮಾಡಿತು. ಯಾರ ಅಂತ ಸಹಜ ಮಹಾರಾಜ್ ತಿರುಗಿ ನೋಡ್ತಾರೋ, ಮಲ್ಲಪ್ಪಲ್ಲ ಆಣಿತ್ತು. ಯಾಕ ಹಿಂಗ್ ಮಾಡಕತ್ತೆ ತಿಳ್ಕೊಂಡ್ರು ಗುರುಗಳ. ಅದು ಸೊಂಡಿ ಸ್ಪರ್ಶ ಮಾಡಿ ಕಮಂಡಲು ಕೇಳಾಕತ್ತಿತ್ತು. ಮುನಿಗಳು ಆ ಆನಿಗೆ ಕಮಂಡಲು ಕೊಟ್ರು. ಆನಿ ಸೊಂಡ್ಯಾಗ ಕಮಂಡಲು ಹಿಡ್ಕೊಂಡು ಮಾರಾದ್ರನ್ನ ಕಾಡಿ ಕರ್ಕೊಂಡ್ ಹೊಂಟೈತಿ ಅಂತ ದೃಷ್ಟಿ ಇರ್ಬೋದು. ಅವ್ರಿಗೆ ಕೂತಾರಿಲ್ಲಿ ಭಗವಾನ್ ಪಾರ್ಶ್ವನಾಥ ಆಗಿ ಮೋಕ್ಷಕ್ಕೆ ಹೋಗ್ಯಾರು. ಅವ್ರದ ಪೂಜಾ ಮಾಡಕ್ ನೀವೆಲ್ಲ ಸೇರಿರಿ. ಯಾರ ಕತಿ ಇದು? ಆಣಿ ಜಾತಿ ಸ್ಮರಣ ಮುನಿಗಳು ಹಿಂದೆ ಕಮಂಡಲ ತಗೊಂಡು ಹೊಂಟದ.
ನಡು ಜಂಗಲ್ ಕಾಡಿನೊಳಗ ಸಾಧುಗಳಿಗೆ ದೀರ್ಘ ಶಂಕ, ಕಾಡಿಗೆ ಹೋಗು ಭಾವಾತು, ಜಂಗಲ್ಗೆ ಹೋಗು ಭಾವಾತು. ಪಿಂಚಿ ತಗೊಂಡ್ರು, ಪರಿಮಾರ್ಜನೆ ಮಾಡಿದ್ರು. ಯಾರಿಗೆ? ಕಮಂಡಲ ತಗೋಬೇಕಾದ್ರೆ ಪರಿಮಾರ್ಜನೆ ಮಾಡ್ಬೇಕಲ್ಲ, ಮಾಡಾಗ ಪಿಂಚಿ ಸ್ಪರ್ಶ ಅದಕ್ಕಾತು ಆಣಿ ಸಂಡಿಗಾಯ್ತು. ಆನೆಗೆ ಚಿಂಚಿ ಪಿಂಚಿ ಸ್ಪರ್ಶ ಆಗುತ್ತದಲ್ಲ, ಪರಮ ಪರಮ ಅತಿಶಯ ಆನಂದದ ಅನುಭವ ಆತು. ಸ್ವತಃ ಧನ್ಯ ತಿಳ್ಕೊತು ಆಣಿ, ಸಾರ್ಥಕ ಆತ್ ನನ್ನ ಜೀವನ್, ಮುನಿಗಳ ಪಿಂಚಿ ಸ್ಪರ್ಶ ಆಯ್ತು ಅಂತ. ಕಮಂಡಲ ಕೊಯ್ತು. ಮಹಾರಾಜ ಕಮಂಡಲ ತಗೊಂಡು ಕಾಡಿಗೆ ಹೋದ್ರು. ಅವ್ರು ಬರ್ತಕ್ಕ ಅಲ್ಲೇ ಕುಯ್ತು ಹಾದಿ ಮೇಲ. ಕಾಡಿಗೆ ಹೋಗಿ ಬಂದ್ರು. ದೊಡ್ಡದೊಂದು ಬಂಡೆ ಕಲ್ಲಿತ್ತು. ಆ ಕಲ್ಲು ಮೇಲೆ ನಿಂತು ಅಲ್ಲಿದ ಮಣ್ಣ ತಗೊಂಡು ಗುರುಗಳ ಸುದ್ದಿ ಮಾಡ್ಕೊಳಕತ್ತಿರು. ಸುದ್ದಿ ಮಾಡ್ಕೊಂಡು ಎಲ್ಲ ನೋಡಿದ ಆಣಿ ಯಾವಾಗ ಕಾಲ್ ಮೇಲೆ ನೀರ್ ಹಾಕೊಂಡು ಕಾಲ್ ತೊಳ್ಕೊತಿದ್ರು, ಅವಾಗ ಆಣಿ ಸೊಂಡಿಲಿ ಅವ್ರ ಕಾಲು ತೊಳೆದ ಪ್ರದಕ್ಷಿಣೆ ಮಾಡುವಂತ ಪ್ರಕ್ಷಾಳನ ಮಾಡಿ ಸುತ್ತ ಹಾಕ್ತು. ಮೂರು ಸುತ್ತ ಹಾಕ್ತ ಆಣಿ. ಅದ ಚರಣೋದಾಗ ತಗೊಂಡ್ ತಪ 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 ಬಡ್ಕೋತು ಆನಂದ ಬಾಷ್ಪ ಬಂದು ಆ ಜೀವಕ್ಕ ಶಾಸ್ತ್ರದಾಗ ಹೇಳ್ತದ ಉಪಶಮ ಸಮ್ಯಕ್ತ್ವ, ಸಮ್ಯಕ್ ದರ್ಶನ ಪ್ರಾಪ್ತ ಆಯ್ತು. ಯಾವುದು? ಆನೆ ಪರ್ಯಾಯದಾಗಿರ್ತಕ್ಕಂಥ ಜೀವ. ಜೀವ ಗುರುಗಳ ಸ್ಪರ್ಶ ಮಾತ್ರದಿಂದ ವ್ರತ ತಗೋತು. ಆಜೀವನ ಪರ್ಯಂತ ನಾ ನೀರು ಸೋಸಿ ಕುಡಿತನು. ಯಾರು ಕುಡಿಸ್ತೀರ ನಿಮ್ಮ ಮನ್ಯಾಗ ಎಮ್ಗಳಿಗೆ, ನಾಯಿಗಳಿಗೆ, ದನಗಳಿಗೆ? ನೀವ ಕುಡಿದ ಅವಘಡ ಕೂತೈತಿ. ಗಂಡನ ದೋತ್ರ ಹೆಂಗ ಬದ ಬದ ಸುರುವುದತಿ, ಮತ್ ನೀರು ಹೊರತಕ್ಕ ಹಾದಿ ಕಾಯ್ತೈತಿ. ನೀರು ಸೋಸಿ ಜೀವಾಳ ಬಿಟ್ಟು ಪ್ರಾಸುಕ್ ನೀರು ಕುಡಿಬೇಕು. ಆರೋಗ್ಯ ಸಲುವಾಗಲ್ಲ, ಆರೋಗ್ಯ ಅಂತೂ ಸಿಕ್ಕ ಸಿಗ್ತದೆ. ಅದಕ್ಕಿಂತ ದೊಡ್ಡದು ಜೀವದಯ. ಎಲ್ಲದಲ್ಲಿ ಧರ್ಮದ ಪಾಲನೆಗಾಗಿ ನೀರನ್ನ ಸೋಸ್ಬೇಕಂತ ಹೇಳಿದ್ರು. ಆನೆ ಅಂತ ಆನೆ ನಿಯಮ ತಗೋತು, ಅದಕ್ಕೆ ಯಾರು ಸೋಸ್ಕೊಡೋರು? ಸಾವಿರ ಸೋಸ್ಯಾರು ಕೊಡ್ಸೋರಿಲ್ಲ. ಸಾಕಿದ ಆನೆ ಅಲ್ಲ, ಅದು ಜಂಗಲ್ದ ಆನೆ. ಮೊನ್ನೆ ನಾಂದಿನಿ ಆನೆ ಹೋಯ್ತಲ್ಲ ನೋಡ್ರಿ, ಏನ್ ಮಾಡೋದು? ಅಳ್ಳಾಕೈತದು ಪಾಪ. ಎಷ್ಟು ವರ್ಷ ನನಗೆ ಸೇವಾ ಮಾಡ್ಯಾರ, ಎಷ್ಟು ವರ್ಷ ನಾ ಎಷ್ಟೋ ತೀರ್ಥಂಕರ್ ಡುಬ್ಬಲ್ ಮೇಲೆ ತಗೊಂಡು ಯಾತ್ರಾ ಮಾಡೇನಿ, ಜನ್ಮಾಭಿಷೇಕ ಮಾಡೇನಿ, ಪಂಚ ಕಲ್ಯಾಣದ ಭಾಗ ತಗೊಂಡೇನಿ, ಇನ್ನು ಹೋಗಿ ಜಂಗಲ್ದಾಗ ನಿಂತಂದ್ರ ಹೆಂಗ ಸೇವಾ ಮಾಡ್ಲಿ ಅಂತ ಜಾತಿ ಸ್ಮರಣ ಹೇಳ್ತಿರ್ತೀನೋ ಅದು ಆನೆ. ತಿಳ್ಕೊಂಡು ಅವ್ರಿಗೆ ಗೊತ್ತೈತಿ. ಆನೆ ಸೌಜ್ಞಿ ಪಂಚೇಂದ್ರಿಯ, ಪಂಚೇಂದ್ರಿಯ ಸೌಜ್ಞಿ ಜೀವನ ತೀತದ ಮನಸ್ಕದ ಅದು, ಅದಕ್ಕೆ ಮನಸ್ಸದ. ಇಂಥ ದೊಡ್ಡ ಜೈನ ಸಮಾಜ, ವೃಷಭಾಚಲದ ವೃಷಭನಾಥ್ ಭಗವಾನ್ರ, ಇಂಥ 24 ತೀರ್ಥಂಕರ, ಇಂಥ ಮಠ, ಇಂಥ ಗುರುಗಳ ಮೂರು ಪೀಢಿ ತನಕ ಭಟ್ಟಾರಕರ ಸೇವಾ ಮಾಡೋ ಭಾಗ್ಯ ನಂಗೆ ಸಿಕ್ಕಿತ್ತು. ಎಲ್ಲೋ ಒಯ್ತಾ ಇದ್ದಾರಲ್ಲ ಅಂತ ತಗೊಂಡು ಆನೆ ಅಳ್ತಿತ್ತು.
ದೇಶಭೂಷಣ್ ಗುರುಗಳು ಸಮಾಧಿ ಆದಾಗೂ ಹಂಗಾಗೈತಂತ. ಚಂದನ ಕಟ್ಟಿಗೆ ಇಟ್ಟ, ಮೂರು ಸುತ್ತ ಹಾಕಿ ಎರಡು ಕಾಲ್ ಮ್ಯಾಲ ಎತ್ತಿ ಸೊಂಡಿಲೆ ನಮಸ್ಕಾರ ಮಾಡಿ ಆನೆ ಕಣ್ಣಾಗಿ ನೀರು ತೆಗೆದಿದ್ದಂತ ದೇಶಭೂಷಣ್ ಸಮಾಧಿ ಆದಾಗ. ಹಂಗ ಆನೆ ಅವನದಾಗ ಹೋಯ್ತು. ಕಮಟನ್ ಜೀವ ಸರ್ಪಾಗಿ ಆನೆಯನ್ನ ಬುಸುಗುಟ್ಟಿ ಕುಕ್ಕಿ ನುಂಗುವಂತ ಕೆಲಸ ಮಾಡ್ತು. ಆ ಟೈಮ್ದಾಗ ಆಣಿ ನಾಲ್ಕು ಪ್ರಕಾರ ಆಹಾರ ತ್ಯಾಗ ಮಾಡಿ ಸಲ್ಲೇಖನ ಪೂರ್ವಕ ಸಮಾಧಿ ಮರಣ ಮಾಡ್ಕೋತು ಸತ್ತ ಸ್ವರ್ಗದಾಗ ದೇವಾಗಿ ಹುಟ್ಟಿತು. ಆನಿ ನುಂಗಿದ ಕಾಳಿಂಗ ಸರ್ಪ ಏಳನೇ ನರಕದ ನಾರಕಿಯಾಗಿ ಹುಟ್ಟಿತು. ಕಮಟನ್ ಜೀವ ನಾರಕೆ ಆಯ್ತು, ಪಾರ್ಶ್ವನಾಥ ಜೀವ ಸ್ವರ್ಗದಾಗ ಇಂದ್ರಾಗಿ ಜನ್ಮ ತಗೋತು. ಪ್ರಭಾವ ಏನ್? ಪಶು ಪರ್ಯಾಯದಾಗಿದ್ರು ವ್ರತ ಪಾಲನೆ ಮಾಡ್ತು, ಸಲ್ಲೇಖನ ತಗೋತು, ಮರಣ ಮಂಗಲ ಮಾಡ್ಕೋತು. ಅನಂತೆ ಆಣಿ ಅಂತ ಆಣಿ ಸತ್ತು ಸ್ವರ್ಗದಾಗ ಇಂದ್ರಾಗಿ ಹುಟ್ಟಿತು. ನಾವು ಮನುಷ್ಯರದೀವಿ. ಈ ಪಾರ್ಶ್ವನಾಥ ಭಗವಾನ್ ಮೋಕ್ಷ ಕಲ್ಯಾಣ ನಿಮಿತ್ತ ಇಷ್ಟು ಭಾವನಾ ಮಾಡೋನು, ನಮ್ದು ಮರಣ ಮಂಗಲ ಆಗಲಿ. ಎಲ್ಲಾರು ಸಾಯಿದ್ ಪಕ್ಕ ಆಯ್ತು. ಈ ಭೂಮಿ ಮೇಲೆ ಯಾರು ಇರಾಕ್ ಬಂದಿಲ್ಲ, ನಾವು ಹೋಗಾಕ್ ಬಂದೀವಿ. ಖರೆ ಇಷ್ಟು ಸಂಕಲ್ಪ ಮಾಡ್ರಿ, ನಮ್ಮ ಮರಣ ಮಂಗಲ ಆಗ್ಲಿ. ಸಾಯಿ ಟೈಮ್ದಾಗ ಭಗವಂತನ ಹೆಸರು ಹೇಳ್ಕೊಂಡ ನಮೋಕಾರ ಬಂದ್ ಸ್ಮರಣ ಮಾಡ್ಕೋತ ಗುರುಗಳ ಸಾನ್ನಿಧ್ಯದೊಳಗ ಸಲ್ಲೇಖನ ಪೂರ್ವಕ ಸಮಾಧಿ ಮರಣ ಆಗ್ಲಿ ಅಂತಕ್ಕಂಥ ಭಾವನಾ ಮಾಡ್ರ ಇವತ್ತು ನಮ್ಮ ಪಾರ್ಶ್ವನಾಥ ಭಗವಾನ್ ಮೋಕ್ಷ ಕಲ್ಯಾಣ ಮಾಡಿ ಸಾರ್ಥಕ ಆಗ್ತದೆ. ಸಾಕ್ಷಾತ್ ಶಿಖರ್ಜಿ ಹೋಗಾಕ್ ನಿಮ್ಗೆ ಆಗ್ಲಿಲ್ಲ, ನಾನು ಹೋಗಿಲ್ಲ, ಇಲ್ಲೇ ಅದೇನಿ. ಖರೆ ಭಾವದಿಂದ ಶಿಖರ್ಜಿ ಇಲ್ಲಿ ತಂದ ಪಾರ್ಶ್ವನಾಥ ಚರಣ್ ಸ್ಪರ್ಶ ಮಾಡಿ ಗಂಧೋದಕದ ಸ್ಪರ್ಶ ಸಹಿತ ನನ್ನ ಆತ್ಮಗಾಗ್ಯದ. ಅಷ್ಟ ಆತ್ಮದ ಅನುಭವ ಇವತ್ತು ಮುಂಜಾನೆ ಬ್ರಾಹ್ಮಿ ಮುಹೂರ್ತದ ಮಾಡಿ. ನಿಮಗೂ ಅಟ್ಟೆಲ್ಲ ಹೋಗಾಕ್ಲಿ ಮುಗೀತ್ರಿ. ಇಲ್ಲೇ ಮ್ಯೂಸಿಯಂ ಐತಿ, ಬಹಳ ಸುತ್ತ ಹೋಗಿ ಇಲ್ಲೇ ಮ್ಯೂಸಿಯಂ ಇಲ್ಲಿ ತಿರುಗಿಸ್ರಿ. ಮುಗಿದ ನಂತರ ಅಲ್ಲೇ ಅದಕ್ಕೇನು ಸುತ್ತ ಹಾಕಕ್ಕೆ ವ್ಯವಸ್ಥೆ ಇಲ್ಲ, ಅಲ್ಲೇ ನೀವ ತಿರುಗ್ರಿ. छान वाटते मला ಹಂಗ ಸುತ್ತ ಹಾಕ್ತಿರಿ ನಿಮ್ಮ ಅಲ್ಲೇ. ಅಲ್ಲಿ ಶಿಖರ್ಜಿ ಮುಂದೆ ನಿಲ್ರಿ, ನೀವ ಸುತ್ತ ಹಾಕ್ರಿ ಮೂರ್ ಅಲ್ಲೇ ನಿಮ್ ಜಾಗದಾಗ. ಪಗಡಿ ಆಡಿರಿ ಮತ್ತೆ ಗೆಳತಾರ ಗೆಳತಾರ ಕೂಡಿ. ಮೂರು ಸುತ್ತಾಕಿ ಭಾವದಿಂದ ವಂದನಾ ಮಾಡ್ರಿ. ಹೇ ಪ್ರಭು, ಹೇ ತೀರ್ಥರಾಜ ಸಮ್ಮೇತ ಶಿಖರ್ಜಿ, ಹೇ ಪಾರ್ಶ್ವನಾಥ್ ಭಗವಾನ್, ಇವತ್ತು ಪ್ರತ್ಯಕ್ಷ ನಾ ಶಿಖರ್ಜಿ ಬಂದು ನಿಮ್ ದರ್ಶನ ಮಾಡೋ ಭಾಗ್ಯ ಸಿಗಲಿಲ್ಲ. ಕರೆ ಮುಂದಿನ ಭವದಾಗ ನಿಮ್ಮ ಪಾದ ಮೂಲದ ಶಿಖರ್ಜಿ ಒಳಗ ನನ್ನ ಆತ್ಮಾಗ ಮೋಕ್ಷ ಪ್ರಾಪ್ತಿ ಆಗುವಂತ ಭಾಗ್ಯ ಪ್ರಾಪ್ತ ಆಗಲಿ. ಈ ಭಾವನಾ ಮಾಡಿ ವಂದನ ಮಾಡಿ. ನಿಮ್ ನಿಂಗಪ್ಪ ಜಮಖಂಡಿ ಹೋಗ್ಯಾರಲ್ಲ ಶಿಖರ್ಜಿ ಒಳಗ, ನಿನ್ನೆ ಏಳು ಮಂದಿ ಮಹಾರಾಜರು, ಏಳು ಮಂದಿ ಪೈಕಿ ಮೂರು ಮಂದಿ ಆಚಾರ್ಯರು, ನಾಲ್ಕು ಮಂದಿ ಮುನಿಗಳು, ಒಂದು ಮೂರು ಮಂದಿ ಮಾತಾಜಿಯವರು, ಒಬ್ರು ಐಲಕ್ ಮಹಾರಾಜರು. ವಿಡಿಯೋ ಕಾಲ್ ಮಾಧ್ಯಮದಿಂದ ನಿನ್ನೆ ಅವರು ದರ್ಶನ ತಗೊಂಡ್ರು, ನಾವು ಪ್ರತಿ ನಮಸ್ತು ಮಾಡಿದೀವಿ. ಮಾತಾಜಿ ಬಹಳ ಖುಷಿಯಾಗಿ ಹೇಳ್ತರು, ನೀವು ಬಂದಾಗ ಏನು ಆಚರಿಸಿ ವಾತಾವರಣ ಇತ್ತು, ಬಹಳ ಆನಂದ ಇತ್ರಿ. ಹೊಳ್ಳಿ ಮತ್ತೆ ಶಿಖರ್ಜಿ ಬರೀ ಆನಂದ ನಮಗತಿ, ನಿಮ್ಮ ಪಾದ ಮೂಲದ ನಾನು ಸಮಾಧಿ ಮಾಡ್ಕೋಬೇಕಂತ ಅಲ್ಲಿಂದ ಫೋನ್ ಹಚ್ಚಿ ಮಾತಾಡ್ತೀರಿ. ಯಾರ? ಸುರತ್ನಮತಿ ಮಾತಾಜಿ.
ನೀನ್ ವಿಡಿಯೋ ಕಾಲ್ ಮಾಡಿದ್ರು. ಯಾವ ಹೋದಾಗಿಂದ ನಾ ಹುಟ್ಟುಕ್ಕಿಂತ ಮೊದಲು ದೀಕ್ಷಾ ತಗೊಂಡಾರ ಅವ್ರು. ನಾನು ಈ ಭೂಮಿ ಮ್ಯಾಗ ಬಂದಿಲ್ಲ, ಅದಕ್ಕಿಂತ ಮೊದಲು ದೀಕ್ಷಾ ತಗೊಂಡಾರ. ಯಾವ ಕ್ಷೇತ್ರ, ಯಾವ ಪ್ರಾಂತ್ಯ ನಾವು ಆದದಕ್ಕೆ ಎಷ್ಟು ಆತ್ಮೀಯತೆ ಅಂದ್ರ, ಎಷ್ಟೋ ಬಹುದಾಗ ಅಣ್ಣ ತಂಗಿ ಸಂಬಂಧ ಇರ್ಬೇಕು, ಅಂತ ಸಂಬಂಧ ಆತ್ಮನೊಳಗೆ ಕಾಣ್ತದ. ಇದು ಬೇಕು ನಮ್ಮೊಳಗ. ಅಲ್ಲೇ ಅವ್ರಲ್ಲಿ ನಾ ಹೇಳಿ ನಿವೇದನೆ ಮಾಡ್ಕೊಂಡು, ನೀವು ಉಳ್ಕಾದ ಆಚಾರ್ಯಗಳು ಮಹಾರಾಜರಿಗೆ ದಕ್ಷಿಣ ಕಡೆ ವಿಹಾರ ಮಾಡ್ರಿ ಅಂತ. ಆಯ್ತ್ರಿ, ನಮ್ದು ಭಾವ ಐತಿ ಅಂತ ಅನ್ಯೋನ್ಯವಾಗಿರ್ಬೇಕು. ಆ ಭಾವನೆ ಇರ್ಬೇಕು. ಶಿಖರ್ಜಿ ನಾವು ಹೋಗಿಲ್ಲ, ಕರೆ ವಿಡಿಯೋ ಕಾಲ್ ಮಾಧ್ಯಮದಿಂದ ಶಿಖರ್ಜಿ ಒಳಗಿಂದ ದರ್ಶನ ಮಾಡಿಸುವಂತ ಯೋಗ ಸಿಗ್ತಲ್ಲ, ಅದು ಸಹಿತ ಭಾವ ಬೇಕು. ನಮ್ಮ ಮಾತಾಜಿ ನೋಡ್ರಿ ಆನಂದ್, ವಿಡಿಯೋ ತೋರ್ಸ್ಬೇಕು ಶಿಖರ್ಜಿ ಕುತ್ತಲ್ಲಿ ಆನಂದ್ ತಗೋತಾರ, ಜಯೋ ಜಯೋ ಜಯೋ. ಅವ್ರಂಗ ಬೋಳಾ ಭಕ್ತಿ ನಮ್ಗೆ ಹೆಂಗ್ ಬರಂಗಿಲ್ಲ ಐತಲ್ಲ. ಅನುಭವ ಆದ ಅವ್ರಿಗೆ ಶರೀರ ವಯೋವೃದ್ಧದ, ಅದ್ರ ಜೊತೆಗೆ ಮನಸ್ಸು ಮುಗ್ಧದ. ಯಾರ ಮನಸ್ಸು ಮುಗ್ಧದ, ಆ ಮುಗ್ಧ ಮನಸ್ಸಿನೊಳಗ ಪರಮಾತ್ಮ ವಾಸ ಮಾಡ್ತಾನ, ಅವರನ್ನ ಬಯಸ್ತಾನ ಪರಮಾತ್ಮ. ಸ್ವಚ್ಛ ನಿರ್ಮಲ ಜಲ ಇದ್ದಂಗ ನಮ್ಮ ಮನಸ್ಸು ನಿರ್ಮಲ ಆಯ್ತಂದ್ರ ಅಲ್ಲಿ ಪರಮಾತ್ಮ ವಾಸ ಮಾಡ್ತಾನ. ಅದಕ್ಕ ಶ್ರಾವಣ ಶುಕ್ಲ ಸಪ್ತಮಿ, ಶ್ರಾವಣ ಮಾಸ, ಅದು ಪಕ್ಷ ಶುಕ್ಲ. ನಾವು ಬೆಳಕಿನತ್ತ ಸಾಕ್ತಾ ಇದ್ದೀವಿ, ಹುಣ್ಣಿಮೆಯತ್ತ, ಪೂರ್ಣಿಮೆಯತ್ತ. ತಿಥಿ ಯಾವ್ದದ? ಸಪ್ತಮಿ. ಇವತ್ತು ಯಾರ್ಯಾರು ಪಾರ್ಶ್ವನಾಥ ಭಗವಂತರ ಆರಾಧನೆ ಮಾಡಿರಿ, ವಿಧಾನ ಮಾಡ್ರಿ, ಅರ್ಘ್ಯ ಕೊಟ್ರಿ, ಆ ಎಲ್ಲಾ ಆತ್ಮಗಳಿಗೆ ನಾನು ಹಿಡ್ಕೊಂಡನ. ಯಾಕಂದ್ರೆ ನದಿ ಹರ್ಕೋತ ತಾನು ಹೋಗ್ತದ, ಎರಡು ತಟಕ್ಕೆ ಸಮೃದ್ಧಿ ಕೊಡ್ತದ. ಹಂಗ ನಮ್ಮ ಧರ್ಮ ಹೇಳ್ತದ, ಆದ ಹಿತಂ ಕಾದವು. ಪೈಲ ನಮ್ಮ ಆತ್ಮ ಕಲ್ಯಾಣ ಸಲುವಾಗಿ ನಾವು ಧರ್ಮ ಮಾಡ್ಬೇಕು, ಅದ್ರ ಜೊತೆಗೆ ಎಲ್ಲಾರ್ದು ಕಲ್ಯಾಣ ಆಗ್ಬೇಕಂತ ಭಾವನಾ ಮಾಡ್ಬೇಕು. ಇದ ಶ್ರೇಷ್ಠವಾಗಿರ್ತಕ್ಕಂಥ ಭಾವನೆ. ಇದ ಭಾವನಾ ಭವದಿಂದ ಮುಕ್ತ ಮಾಡ್ತದೆ. ಸಪ್ತ ಪರಮಸ್ಥಾನಗಳು ಪ್ರಾಪ್ತ ಆಗಲಿ. ಸಜ್ಜಾತಿತ್ವ ನಿಮ್ಮ ಮುಂದಿನ ಗತಿಯಾಗ ಸಜ್ಜಾತಿ ಸಿಗಲಿ. ಸದ್ಗೃಹಸ್ಥ, ಒಳ್ಳೆ ಗೃಹಸ್ಥನಾಗ್ತಕ್ಕಂಥ, ಹೆಂಗ ಒಳ್ಳೆ ಗೃಹಸ್ಥ ಸಾತ್ಕೊಂಡಿದ್ರು, ಒಳ್ಳೆ ಗೃಹಸ್ಥ ಪೂಜ್ಯಪಾದ ಇದ್ರು, ಒಳ್ಳೆ ಗೃಹಸ್ಥ ರಾಮಚಂದ್ರ ಇದ್ರು, ಗೃಹಸ್ಥ ಅವಸ್ಥಾಗಿದ್ರು. ಇವತ್ತು ಭಾರತದಾಗ ವೀತರಾಗ ರಾಮನಿಗಿಂತ ಗೃಹಸ್ಥ ಅವಸ್ಥಾ ರಾಮದಂದ ಜಯ ಜಯಕಾರ ಆಗ್ತದ. ಅಯೋಧ್ಯೆದಾಗ ಯಾರ್ದಾರ? ಮೊನ್ನೆ ಯಾರ ಮೂರ್ತಿ ಕುಣಿಸ್ರು? ರಾಮಲಲ್ಲ. ರಾಮಲಲ್ಲ ಅಂದ್ರೆ ರಾಮ ವೀತರಾಗ ಕೇವಲಿ ಭಗವಂತರ ಪೂಜಾ ಇಲ್ಲ ಅಯೋಧ್ಯದಾಗ. ರಾಮ ಯುವಕ ಬಾಲಕರಿದ್ದಾಗ ಸಹಿತ ಆದರ್ಶ, ರಾಜ ಇದ್ದಾಗ ಸಹಿತ ಆದರ್ಶ, ವನವಾಸದಾಗ ಇದ್ದಾಗ ಸಹಿತ ಆದರ್ಶ. ಹಂಗ ಸಜ್ಜಾತಿತ್ವ, ಸತ್ ಗೃಹಸ್ಥ, ಪಾರಿವ್ರಾಜ್ಯ, ಸುರೇಂದ್ರತಾ, ಪರಂ ಸಾಮ್ರಾಜ್ಯ, ಪರಮ ಅರಿಹಂತ್ಯ ಮತ್ತು ಪರಮ ನಿರ್ವಾಣ. ಇವು ಏಳು ಸಪ್ತ ಪರಮಸ್ಥಾನಗಳು. ಆ ಪರಮಸ್ಥಾನಗಳು ನಮ್ಮ ಆತ್ಮಗ ನಿಮ್ಮ ಆತ್ಮ ಪ್ರಾಪ್ತಿ ಅನ್ಸ್ಕೊಂಡು ಈ ಮುಕುಟ ಸಪ್ತಮಿ ದಿವಸ ಪಾರ್ಶ್ವನಾಥ ಭಗವಾನ್ ಆರಾಧನಾ ಮಾಡುವಂತ ಪರಮ ಸೌಭಾಗ್ಯ ನಿಮ್ಗೆ ಪ್ರಾಪ್ತ ಆಯ್ತು. ಅದು ಕ್ಷೇತ್ರದೊಳಗ, ಕ್ಷೇತ್ರದೊಳಗೆ ಮಾಡ್ರ ಅದಕ್ಕ ಸಹಸ್ರ ಗುಣಿ ಸಾತಿಶಯ ಪುಣ್ಯ ಬಂದಾಗ್ತದೆ. ಮನ್ಯಾಗ 1000 ಅಲ್ಲ, 1 ಕೋಟಿ ಜಪ ಮಾಡ್ರೆ ಎಷ್ಟು ಪುಣ್ಯ ಸಿಗ್ತತಿ, ಅಷ್ಟು ಪುಣ್ಯ ಬಸ್ತ್ಯಾಗ ಕೂತ್ ಮಾಡ್ರೆ ಸಿಗ್ತತಿ.
ಬಸ್ಟ್ಯಾಗ ಕುಂತ ಎಟ್ಟು ಮಾಡಿದ್ರೆ ಪುಣ್ಯ ಸಿಗ್ತೈತಿ, ಅದಕ್ಕಿಂತ ಕೋಟಿ ಪಟ್ಟು ಪುಣ್ಯ ಕ್ಷೇತ್ರದೊಳಗೆ ಹೋಗಿ ಮಾಡ್ರೆ ಸಿಗ್ತೈತಿ. ಕ್ಷೇತ್ರದೊಳಗೆ ಮಾಡ್ರೆ ಎಷ್ಟು ಪುಣ್ಯ ಸಿಗ್ತೈತಿ, ಅದರ ಕೋಟಿ ಗುಣ ಪುಣ್ಯ ಸಮ್ಮೇತ ಶಿಖರ್ಜಿ ಸಿದ್ಧ ಕ್ಷೇತ್ರದ ಮಾಡ್ರೆ ಸಿಗ್ತೈತಿ. ಅದಕ್ಕಿಂತ ದೊಡ್ಡ ಕ್ಷೇತ್ರ ಪ್ರಪಂಚದಾಗ ಯಾವುದೂ ಇಲ್ಲ. ಅಖಂಡ ಭಾರತದೊಳಗ ಎಷ್ಟು ದರ್ಶನೀಯ ಕ್ಷೇತ್ರ, ಪುಣ್ಯ ಕ್ಷೇತ್ರ, ಅತಿಶಯ ಕ್ಷೇತ್ರ, ತೀರ್ಥ ಕ್ಷೇತ್ರ, ಸಿದ್ಧ ಕ್ಷೇತ್ರ ಅದಾವು, ಆ ಎಲ್ಲಾ ಕ್ಷೇತ್ರ ದರ್ಶನ ಮಾಡ್ರ ಎಷ್ಟು ಪುಣ್ಯ ಸಿಗ್ತತಿ, ಅದರ ಅನಂತ ಪಟ್ಟ ಪುಣ್ಯ ಒಂದು ಸಲ ಶಿಖರ್ಜಿ ದರ್ಶನ ಮಾಡ್ರ ಸಿಗ್ತತಿ. ಅನಾದಿ ಕಾಲದಿಂದ ಅನಂತ ಭಗವಾನ, ಭವಿಷ್ಯ ಕಾಲದಾಗ ಅನಂತ ಅನಂತ ಭಗವಾನ್ ಮೋಕ್ಷ ಹೋಗ್ತಕ್ಕಂಥ ಪವಿತ್ರ ಸಿದ್ಧ ಕ್ಷೇತ್ರ ಸಮ್ಮೇತ ಶಿಖರ್ಜಿ. ಆ ಸಮ್ಮೇತ ಶಿಖರ್ಜಿ ಕ್ಷೇತ್ರದ ಸ್ವರ್ಣ ಭದ್ರ ಟುಂಕದಿಂದ ಪಾರ್ಶ್ವನಾಥ ಭಗವಂತರು ಇವತ್ತಿನ ದಿನ ನಾಲ್ಕು ಅಘಾತಿ ಕರ್ಮಗಳನ್ನ ನಾಶ ಮಾಡಿ ಸಿದ್ಧ ಪದವಿ ಪ್ರಾಪ್ತಿ ಮಾಡ್ಕೊಂಡಾರ. ಅಂತ ಶಕ್ತಿ ನಿಮ್ಮ ಆತ್ಮಗೂ ಪ್ರಾಪ್ತಿಯಾಗಲಿ. ಅಂತರಂಗ ಲಕ್ಷ್ಮಿ, ಬಹಿರಂಗ ಲಕ್ಷ್ಮಿ. ಬಹಿರಂಗ ಲಕ್ಷ್ಮಿದಿಂದ ನೀವು ದಾನ ಧರ್ಮ ಮಾಡಿ ಮಂದಿರ ಕಟ್ತೀರಿ, ಮೂರ್ತಿ ಕೊಡ್ತೀರಿ, ಚೈತ್ಯ ಕೊಡ್ತೀರಿ, ಶಾಸ್ತ್ರ ದಾನ ಮಾಡ್ತೀರಿ, ಮುನಿಗೋದಿ ಸೇವಾ ಮಾಡ್ತೀರಿ. ಇದೆಲ್ಲ ನೀವು ಬಾಹ್ಯ ಲಕ್ಷ್ಮಿ ಉಪಯೋಗದಿಂದ ಸಾಧ್ಯ. ಅಂತರಂಗ ಲಕ್ಷ್ಮಿ ಆತ್ಮಿಕ ಗುಣಗಳದಾವು. ವಂದೇ ತದ್ಗುಣ ಲಬ್ಧಯೇ ಜಿನಗುಣ ಸಂಪತ್ತಿ ಹೋವು ಮಜ್ಜಂ. ಹೇ ಪ್ರಭು, ನಿನ್ನ ಗುಣಗಳ ಸಂಪತ್ತಿ ನನ್ನ ಆತ್ಮ ಒಳಗ ನೀವು ಪ್ರಕಟ ಮಾಡ್ಕೊಂಡರಿ, ನನ್ನ ಆತ್ಮಗೂ ಪ್ರಕಟ ಆಗ್ಲಿ. ಈ ಭಾವನೆ ಇಟ್ಕೊಂಡನ ನಮ್ಮ ಧರ್ಮದಾಗ ಈ ಪೂಜಾ ವಿಧಾನ ಎಲ್ಲ ಹೇಳಾರು. ಟೈಮ್ ಪಾಸ್ ಮಾಡೋ ಸಲುವಾಗಿ ಅಡಿಗೆ ಕೊಟ್ಟು ನಾಲ್ಕು ಟೇಂಕ ಬೆಳಗು ಸಲುವಾಗಿ ಹೇಳಿಲ್ಲ. ಅವರಂತ ಉಜ್ವಲ ಗುರುಗಳು ನಮ್ಮ ಆತ್ಮ ಪ್ರಾಪ್ತ ಆತು ಅಂದ್ರ ಈ ಸಂಸಾರದಿಂದ ಮುಕ್ತಾಗಿ ಶಾಶ್ವತ ಸುಖ ಪ್ರಾಪ್ತಿ ಮಾಡ್ಕೋತೀವಿ. ಅಂತ ಸುಖ ಎಲ್ಲ ಜೀವಿಗಳಿಗೆ ಪ್ರಾಪ್ತ ಆಗ್ಲಿ. ಈ ಮಂಗಲಮಯ ಭಾವನೆ ಇಟ್ಕೊಂಡು ಜಯ ಬೋಲೋ ಚಿಂತಾಮಣಿ ಪಾರಸ್ನಾಥ್ ಭಗವಾನ್ ಕಿ, ಮೋಕ್ಷ ಕಲ್ಯಾಣಕ ಮಹಾಮಹೋತ್ಸವ ಕಿ, ಮುಕುಟ ಸಪ್ತಮಿ ಮಹಾಪರ್ವ ಕಿ.